Army Sunag versus Beerlingeshwara Sunaga. Sunaga Sunaga ನೋಡೋಣ ಅವರ ಒಂದು ಆಟದ ಒಂದು ಪ್ರದರ್ಶನವನ್ನು. ಈಗ ಸೆವೆನ್ ಸ್ಟಾರ್ ಪ್ರೇಕ್ಷಕರೆಲ್ಲರೂ ಸೈಲೆಂಟ್ ಆದ್ರೆ ಖಂಡಿತ ಆಟಗಾರರು ಕಬಡ್ಡಿ ಅಂತಕ್ಕಂಥ ಒಂದು ಧ್ವನಿ ಕೇಳ್ತಾ ದಯವಿಟ್ಟು ಶಾಂತತೆಯನ್ನು ಕಾಪಾಡಿಕೊಳ್ಬೇಕು. ಎರಡು ಸೊನ್ನೆ. ವೇದಿಕೆಯ ಬಲಗಡೆ ಮಮ್ಮಿಗಟ್ಟಿ ಹಾಗೂ ಎಡಗಡೆ ವೇದಿಕೆ ಎಡಗಡೆ ಸೆವೆನ್ ಸ್ಟಾರ್ ಸುನಗ್. ಈಗ ಆಟ ನಡೀತಕ್ಕಂಥ ಒಂದು ವಿಶೇಷ. ಮುಂದಿನ ತಯಾರಿ ಇಂಡಿಯನ್ ಆರ್ಮಿ ಸುನಾಗ್ ವರ್ಸಸ್ ಬೀರಲಿಂಗೇಶ್ವರ.
ಶಂಕ್
ಮೂರು ಸೊನ್ನೆ.
ಪರ್ಸಂಗಣಿಯವ್ರೆ, ಏ ವಿನೋದ್ ಕಿರ್ಕರ, ಶಂಕರಗಡ್ಡಿ ಅವರು ಆರು ಬಾಲಿಗೆ ಆರನ್ನು ಹೊಡೆದಂತ ಪರ್ಸು ಜಂಗಣಿಯವರು ಕೈ ಮುದುಕ.
ಸುನಗ್ ವಿರುದ್ಧ ಬೀರಲಿಂಗೇಶ್ವರ ಸುನಗ್ ಎರಡು ತಂಡದ ನಾಯಕರೇ ಆದಷ್ಟು ಬೇಗನೆ ತಾವು ಸಿದ್ಧತೆಗೊಳ್ಳಿ. ಮುಂದಿನ ಪಂದ್ಯಕ್ಕೆ ಈಗಾಗಲೇ ತಮಗೆ ಎರಡನೇ ಕರೆ ನೀಡ್ತಾ ಇದ್ದೇವೆ. ಹೆಚ್ಚಿನ ಸಮಯ ತೆಗೆದುಕೊಳ್ಬೇಡಿ, ಇನ್ನು ಸಾಕಷ್ಟು ಪಂದ್ಯಗಳಿದಾವೆ. ಇಲ್ಲಿ ನಾಕೌಟ್ ಹಂತದ ಪಂದ್ಯ ಮುಗಿದ ನಂತರ ಲೀಗ್
ಕೆ ಎಸ್ ಪಿ ಎಲ್ ಆಟಗಾರರಂತ ಶಂಕರ್ ಹೊಟ್ಟಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಲೀಗ್ ಹಂತದ ಪಂದ್ಯಗಳನ್ನು ಆಡಿಸಬೇಕಾದ್ರೆ ಸಾಕಷ್ಟು ಸಮಯ ಬೇಕು.
Karnataka State Premier League
Indian army ಸುನಗ್ ವಿರುದ್ಧ ಬೀರಲಿಂಗೇಶ್ವರ ಸುನಗ್ ಎರಡು ತಂಡದ ನಾಯಕರು ಸಿದ್ಧತೆಗೊಳ್ಳಿ.
ನಮ್ಮ ಬೀಳಗಿ ತಾಲೂಕಿನಲ್ಲಿ ನಾಡಿನಲ್ಲಿ ಮಾನ್ಯ ದಿವಂಗತ ಎಸ್ ಬಿ ಪಾಟೀಲ್ ಸಾಹೇಬರು ರಾಜಕೀಯದಲ್ಲಿ ತುಂಬಾ ಉದಾರಿಗಳು, ಅಚ್ಚರಿ ಪಡ್ತಾ ಇದ್ದಾರೆ.
zero five number.
ಇನ್ನು ನಮ್ಮ ತಾಲೂಕು ಮೋದಿಯವರು ಕಣ್ಣು ಕೊಡ್ತಕ್ಕಂಥ ದೇವರಿಂದ ಪರಿಚಿತರಾಗಿದ್ದಾರೆ ಇಡೀ ನಮ್ಮ ಜಗತ್ತಿಗೆ. ಜೊತೆಗೆ ಖ್ಯಾತ ಪಶು ವೈದ್ಯಕೀಯರಾಗಿರ್ತಕ್ಕಂಥ ಸಿದ್ದಪ್ಪಜ್ಜ ಬಿದಿರಿ ಅವರು ಈ ಒಂದು ಯಾವುದೇ ದನಗಳಿಗೆ ರೋಗ ಬಂದರೆ ಏನಾದರೂ ಒಂದು, ಜೊತೆಗೆ ಸನಾದಿ ಅಪ್ಪಣ್ಣವರು ಶಹನಾಯಿ ವಾದನದಲ್ಲಿ, ಜೊತೆಗೆ ಕರ್ನಾಟಕ ಶೇಕ್ಸ್ಪಿಯರ್ ಆಗಿರ್ತಕ್ಕಂಥ ಕಂದಗಲ್ ಹನುಮಂತರಾಯರು ಕೂಡ ಹೆಸರ ಒಂದು ಹೆಸರಾಂತರಲ್ಲಿ ಇನ್ನೂ ಹತ್ತು ಹಲವಾರು ಮಹನೀಯರು ಜೊತೆಗೆ ತಮ್ಮ ಕಾರ್ಯ ವೈಖರಿಯನ್ನ ಪ್ರವೃತ್ತಿಯನ್ನ ಪ್ರದರ್ಶನ ಮಾಡ್ತಾ ಇದ್ದು ಅಂಕ ಅಂಕಗಳಿಂದ ಮುನ್ನಡೀತಾ ಇದೆ ಆಟಗಳು. ಮುಂದಿನ ತಯಾರಿ
ಈ ಒಂದು ಪಂದ್ಯಾವಳಿಯನ್ನು ವೀಕ್ಷಿಸಲು ವೀಕ್ಷಿಸಲು ಇದೀಗ ತಾನೇ ಆಗಮಿಸಿರ್ತಕ್ಕಂಥ ನಮ್ಮೂರಿನ ಖೋ ಖೋ ಪ್ಲೇಯರ್ ಆಗಿರ್ತಕ್ಕಂಥ ರವಿ ದೇವನವರಿಗೂ ಕೂಡ ಈ ಕಬಡ್ಡಿ ಆಟಗಾರರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀವಿ. ವೇದಿಕೆ ಮೇಲೆ.
ರವಿ ಅವರು ವಾಪಸ್ ಶಂಕರ್ ಹೊಟ್ಟಿ ಅವರು,
ನಮ್ಮ ಇಂಡಿಯನ್ ಆರ್ಮಿಯವರು ಬೇಗನೆ ಆಗಮಿಸ್ತಾರೆ, ನನಗೆ ಭರವಸೆ ಇದೆ, ಬೇಗನೆ ಆಗಮಿಸಬೇಕು.
ಶಂಕರ್ ಹೊಟ್ಟಿ ಅವರೇ.
ವೇದಿಕೆ ಎಡಗಡೆ ಎಂಟು ಮಮ್ಮಿಗಟ್ಟಿಯವರು, ಜೊತೆಗೆ ಸುನಗ ತಂಡದವರು ನಾಲ್ಕು ಅಂಕಗಳನ್ನು ಮುನ್ನಡೆತಾ ಇದೆ.
Indian Army team Sunag versus Birlingeshwara Sunag. ಆದಷ್ಟು ಬೇಗನೆ ಮೈದಾನಕ್ಕೆ ಬರಬೇಕು. ಪಂದ್ಯ ಮುಗಿದ ತಕ್ಷಣ ಬೇಗನೆ ಆಡಿಸಲಾಗುವುದು. Indian Army.
ಈಗ ತಾನೇ.